ನಮಸ್ಕಾರ ಎಲ್ರಿಗೂ, Sports club kannada YouTube ಚಾನಲ್ಗೆ ಸ್ವಾಗತ. ನಿನ್ನೆ ಆರ್ ಸಿ ಬಿ ಸೀಸನ್ನ ಸಖತ್ತಾಗಿ ಕಿಕ್ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ವಿಡಿಯೋ ಅಂತೂ ಲೇಟಾಗಿ ಬರ್ತಿದೆ, ಬಟ್ ನಿನ್ನೆ ಆರ್ ಸಿ ಬಿ ಟಾರ್ಗೆಟ್ನ ಬೇಗನೆ ಚೇಂಜ್ ಮಾಡಿ ಬಿಸಾಕಿದ್ದು. ಡೆತ್ ಓವರಲ್ಲಿ ಆರ್ ಸಿ ಬಿ ಕೊಟ್ಟಿದ್ದು ಕೇವಲ ಇಪ್ಪತ್ತೊಂಬತ್ತು ರನ್ನು, ಹಾಗೆಯೇ ಪವರ್ ಪ್ಲೇಲಿ ಹೊಡೆದಿದ್ದು ಎಂಬತ್ತು ಚಿಲ್ಲರೆ ರನ್ನು. ಸೊ ಇದು ನಮ್ಮ ಆರ್ ಸಿ ಬಿ ಅಂತ ಕನ್ಫರ್ಮ್ ಮಾಡ್ಕೊಬೇಕಿದೆ. ಆಕ್ಷನಲ್ಲಿ ಹೇಗೆ ಪಿಕ್ ಮಾಡಿದ್ರು, ಈ ಪ್ಲೇಯರು ಹೇಗೆ ಆಡ್ತಾರೆ ಅಂತ ಪಿಕ್ ಮಾಡಿದರು, ಅದೇ ಥರ ಡೆಲಿವರ್ ಮಾಡಿರೋದು ನಮ್ಮ ಎಲ್ಲ ಪ್ಲೇಯರ್ಸು. ನಿನ್ನೆ ಆರ್ ಸಿ ಬಿ ಎಲ್ಲ ಡಿಪಾರ್ಟ್ಮೆಂಟೂ ಸಖತ್ತಾಗಿ ವರ್ಕ್ ಆಗಿದೆ. ಸೊ ಈಗ ನಿನ್ನೆ ಆರ್ ಸಿ ಬಿ ಮ್ಯಾಚ್ನ ರೀಕ್ಯಾಪ್ ಮಾಡ್ಕೊಂಬರೋಣ ಬನ್ನಿ. ಮೊದಲಿಗೆ ಇಬ್ಬರು ಸೈಯದ್ ಮುಷ್ತಾಕ್ ಅಲಿ ಟಾಪ್ ಟು ರನ್ ಗೆಟರ್ಸು ಅಜಿಂಕ್ಯ ರಹಾನೆ ಮತ್ತು ನಮ್ಮ ರಜತ್ ಪಾಟೀದಾರ್ ಇಬ್ಬರು ಕ್ಯಾಪ್ಟನ್ ಆಗಿದ್ದು ಎರಡು ಟೀಮ್ಗೆ. ಸೊ ನಮ್ಮ ಕ್ಯಾಪ್ಟನ್ನು ಟಾಸ್ ಗೆಲ್ತಿದ್ದಂಗೆ ಫೀಲ್ಡಿಂಗ್ನ ತಗೊಂಡು ಫಸ್ಟು ಓವರಲ್ಲೇ ಹೆಜಲ್ವುಡ್ಡು ಒಂದು ಚಾನ್ಸ್ನ ಕ್ರಿಯೇಟ್ ಮಾಡ್ತಾರೆ ಡಿಕಾಕ್ ಅವ್ರದ್ದು. ಸುಯಶ್ ಶರ್ಮಾ ಬಿಟ್ಟಾಗ ಬೈಕೊಂಡಿರೋದಂತೂ ನಿಜ. ಇದಾದಮೇಲೆ ತಿರ್ಗಾ ಅವರು ಏಂತಕ್ಕೆ ನಾವು ಹೆಜಲ್ವುಡ್ ಅವರು ಬರದೇ ಇದ್ದಾಗ ಏಂತಕ್ಕೆ ಫ್ಯಾನ್ಸು ಅಷ್ಟು ಅವ್ರ ಬಗ್ಗೆ ಕೇಳಿದ್ದು, ಅವರ ಅಪ್ಡೇಟ್ ಕೊಡಿ ಅಥವಾ ಯಾವಾಗ ಬರ್ತಾರೆ, ಅವರಿಲ್ಲ ಅಂದರೆ ಭಯ ಪಟ್ಟಿದ್ದು ಅವರಿಲ್ಲ ಅನ್ನೋದ್ರ ಬಗ್ಗೆ. ಸೊ ಏಂತಕ್ಕೆ ಅಂದರೆ ಹೆಜಲ್ವುಡ್ಡು ಅಂತ ಸಖತ್ ಬೌಲರು ಫಸ್ಟು ಓವರಲ್ಲೇ ಚಾನ್ಸ್ ಕ್ರಿಯೇಟ್ ಮಾಡಿ ಕೈ ಚೆಲ್ಲಿದ್ರು, ಕೊನೆಗೆ ಲಾಸ್ಟ್ ಬಾಲು ಮತ್ತೆ ವಿಕೆಟ್ನ ತೆಗಿತಾರೆ, ಕೀಪರ್ ಕ್ಯಾಚು. ಡೆತ್ ಓವರಲ್ಲಿ ಹೆಜಲ್ವುಡ್ಡು ಎಂಥ ಕನ್ಸಿಸ್ಟೆನ್ಸಿ ತೋರಿಸಿದ್ದು, ಎಲ್ಲ ಬಾಲು ಒಂದೇ ಲೈನ್ ಆ್ಯಂಡ್ ಲೆಂತಲ್ಲಿ ಆರು ಬಾಲ್ನು ಒಂದೇ ಕಡೆ ಡೆಲಿವರ್ ಮಾಡುವಂಥ ಕನ್ಸಿಸ್ಟೆನ್ಸಿ ಇರುವಂಥ ಬೌಲರು ಹೆಜಲ್ವುಡ್ಡು. ಇನ್ನು ಭುವನೇಶ್ವರ್ ಕುಮಾರ್ ಅವರು ಏಂತಕ್ಕೆ ಪ್ಲೇಯಿಂಗ್ ಇಲೆವೆನಲ್ಲಿ ಇರಲಿಲ್ಲ ಅಂದರೆ ಅವ್ರಿಗೆ ಮೈನರ್ ಇಂಜುರಿ ಆಗಿದಂತೆ. ಏನು ಇಂಜುರಿ ಅಂತ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ಮೈನರ್ ಇಂಜುರಿ ಅಂದರೆ ನೆಕ್ಸ್ಟ್ ಮ್ಯಾಚ್ಗೆಲ್ಲ ಫಿಟ್ ಆಗ್ಬೋದು. ನೆನ್ನೆ ಆರ್ ಸಿ ಬಿ ಪ್ರಿವ್ಯೂ ವಿಡಿಯೋದಲ್ಲಿ ಮಾತಾಡಿದರು, ಚೆನ್ನಾಗಿ ಸ್ವಿಂಗ್ ಕಾಣಿಸುತ್ತೆ, ನಾವು ಇನಿಷಿಯಲ್ ಓವರ್ಸಲ್ಲೇ ಅಡ್ವಾಂಟೇಜ್ನ ತಗೋತೀವಿ ಅಂತ ಹೇಳಿದರು ಭುವನೇಶ್ವರ್ ಕುಮಾರ್. ಬಟ್ ಪ್ಲೇಯಿಂಗ್ ಇಲೆವೆನಲ್ಲಿ ಅನೌನ್ಸ್ ಆಗಿಲ್ಲ. Hope for the best. Next match ಇಪ್ಪತ್ತೆಂಟನೇ ತಾರೀಕು ಇರೋದು, ಅಷ್ಟೊತ್ತಿಗೆ ಫಿಟ್ ಆಗ್ತಾರೆ. ಆ ಮೈನರ್ ಇಂಜುರಿ ಏನಿದೆ ರಿಕವರ್ ಆಗ್ತಾರೆ ಅಂದ್ಕೊಳ್ಳೋಣ. ನನ್ನ ಪ್ರಕಾರ ಖಂಡಿತ ಆಡ್ತಾರೆ ಚೆನ್ನೈ ಮೇಲೆ. ಸೊ ಇನ್ನು ನೆಕ್ಸ್ಟು ನರೈನ್ ಅವರು ಅಜಿಂಕ್ಯ ರಹಾನೆ ಸಖತ್ತಾಗಿ ಸ್ಟಾರ್ಟ್ ಮಾಡಿದ್ದು. ಹತ್ತು ಓವರು ಆರ್ ಸಿ ಬಿಯಿಂದ ಅವರ ಪುಲ್ ಬ್ಯಾಕ್ ಮಾಡಿದ್ದು. ಫಸ್ಟು ವಿಕೆಟ್ ಬಿದ್ರೂ K K R pull back ಮಾಡಿಕೊಂಡ್ರು ಮ್ಯಾಚ್ನ. ಅದಾದಮೇಲೆ ಮತ್ತೆ ನಮ್ಮ ಆರ್ ಸಿ ಬಿ ಯಶು ಕೃಣಾಲ್ ಪಾಂಡ್ಯ ಅವರು ಮೂರು ವಿಕೆಟ್ನ ತೆಕ್ಕೊಟ್ಟಿದ್ದು. ಹಾಗೆಯೇ ಸುಯಶ್ ಶರ್ಮಾ, ರಸಿಕ್ದರು, ಲಿವಿಂಗ್ಸ್ಟೋನ್ ಅವರು ಡೆತ್ ಓವರಲ್ಲಿ ಚೆನ್ನಾಗಿ ಮಾಡಿದ್ರು, ಹದಿನಾರನೇ ಓವರು ಹದಿನೇಳನೇ ಓವರು. ಸೊ ಕೊನೆಗೆ ನೂರ ಎಪ್ಪತ್ತೈದು ರನ್ ಟಾರ್ಗೆಟ್ ಕೊಟ್ಟಿದ್ದು ಕೆ ಕೆ ಆರ್ ಅವರು. ಇದನ್ನು ಚೇಸ್ ಮಾಡೋಕ್ಕೆ ಬಂದಂಥ ನಮ್ಮ ಓಪನರ್ಸ್ ಫಿಲ್ ಸಾಲ್ಟು ಹಾಗೆಯೇ ವಿರಾಟ್ ಕೊಹ್ಲಿ ಅವರು ಇಬ್ಬರು ಕೂಡ ಅಗ್ರೆಸಿವ್ ಇಂಟೆಂಟ್ನ ತೋರಿಸಿದ್ದು. ಫಿಲ್ ಸಾಲ್ಟ್ ಅವರು ಸ್ಕೋರ್ ಕಾರ್ಡ್ ಬರೋಕ್ಕೂ ಮುಂಚೆನೇ ಫೋರ್ ಹೊಡೆದ್ರೆ ಫಸ್ಟ್ ಬಾಲೇ ಬೌಂಡ್ರಿ. ವಿರಾಟ್ ಕೊಹ್ಲಿ ಅವರು ಸ್ಟ್ರೈಕಿಗೆ ಬರ್ತಾ ಇದ್ದಂಗೆ ಬೌಂಡ್ರಿ ಫಸ್ಟ್ ಬಾಲು. ಸೊ ಇಬ್ಬರು ಕೂಡ ಒಳ್ಳೆ ಅಗ್ರೆಸಿವ್ ಇಂಟೆಂಟಿಂದ ಸ್ಟಾರ್ಟ್ ಮಾಡಿದ್ದಕ್ಕೆ ಪವರ್ ಪ್ಲೇ ನಾವು ಎಂಬತ್ತ ಎರಡು ಚಿ ಎಂಬತ್ತು ಚಿಲ್ಲರೆ ರನ್ನ ಹೊಡಿತೀವಿ. Second highest power play score ಆಗುತ್ತೆ ನಮ್ಮ ಟೀಮ್ಗೆ, ಆರ್ ಸಿ ಬಿಗೆ.
ಸೊ ಇದಾದ ಮೇಲೆ ಫಿಲ್ ಸಾಲ್ಟ್ ಅವರು ವರುಣ್ ಚಕ್ರವರ್ತಿಗೂ ಬಿಟ್ಟಿಲ್ಲ. ಇದೇ ಫಿಲ್ ಸಾಲ್ಟ್ ಅವರ ಇಂಗ್ಲೆಂಡ್ ಸೀರೀಸಲ್ಲಿ ವರುಣ್ ಚಕ್ರವರ್ತಿನ ಫೇಸ್ ಮಾಡಿದ್ದು ಅಂತ ಡೌಟ್, ಯಾಕಂದರೆ ಅಲ್ಲಿ ಅಷ್ಟೊಂದು ಚೆನ್ನಾಗಿ ಆಗಿಲ್ಲ. ಬಟ್ ಇಲ್ಲಿ ಮಾತ್ರ ಫಾರ್ಮ್ಗೆ ಬಂದಿದ್ದಾರೆ ನಮ್ಮ ಫಿಲ್ ಸಾಲ್ಟ್ ಅವರು ಆರ್ ಸಿ ಬಿಗೆ ಬರ್ತಾ ಇದ್ದಂಗೆ. ಯಾಕಂದರೆ K K R last year ಅವರ ಹೋಮ್ ಗ್ರೌಂಡು, ಸೊ ಅದನ್ನೇ ಕಂಟಿನ್ಯೂ ಮಾಡಿದ್ರು. ಫಸ್ಟ್ ಮ್ಯಾಚೇ ಹಾಫ್ ಸೆಂಚುರಿನ ರಿಜಿಸ್ಟರ್ ಮಾಡಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿ ಅವರು ಕೂಡ ಚೇಸ್ ಮಾಸ್ಟರ್ ಅಂತ ಪ್ರೂವ್ ಮಾಡಿಕೊಂಡ್ರು, ಕೊನೆವರೆಗೂ ನಿಂತು ಫಿನಿಶ್ನ ಮಾಡಿದ್ರು. ಇನ್ನು ನಮ್ಮ ನಾಯಕ ರಜತ್ ಪಟಿದಾರ್, ದೇವದತ್ ಪಡಿಕಲ್ಲು ಅಷ್ಟು ಅಗ್ರೆಸಿವ್ ಆಗಿ ಆಡಲಿಲ್ಲ. ಈ ಪ್ರಾಕ್ಟೀಸ್ ಸೆಷನಲ್ಲೆಲ್ಲ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲೆಲ್ಲ ಆಡಿದರು. ಬಟ್ ಇಲ್ಲಿ ಮತ್ತೆ ಒಂಬತ್ತು ಬಾಲ್ಗೆ ಹತ್ತೇನೋ ಹೊಡೆದು ಹೋಗಿದ್ದು. ಇದಾದಮೇಲೆ ನಮ್ಮ ಕ್ಯಾಪ್ಟನ್ ರಜತ್ ಪಟಿದಾರು ನಾಯಕ ಆಗಿದ್ದಾರೆ. ಕೂಲಾಗಿ ಆಡಬೇಕು, ನಿಧಾನಕ್ಕೆ ನೋಡ್ಕೊಂಡು ಆಡಬೇಕು, ಅವೆಲ್ಲ ಇಲ್ಲ, ಬೀಸಿ ಆಡೋದೇನೆ. ಬಟ್ ಜವಾಬ್ದಾರಿಯಾಗಿ ಆಡಿದ್ರು, ಬೀಸಿ ಆಡಿದ್ರು. ಸೊ ಇದು ಇದ್ರ ಮೂಲಕ ನಮ್ಮ ರನ್ ರೇಟು ಇನ್ಕ್ರೀಸ್ ಆಗಿದೆ ಖಂಡಿತ. ಯಾಕಂದರೆ ಇನ್ನೂ ಸ್ಪೇರ್ ಟ್ವೆಂಟಿ ಟೂ ಬಾಲ್ಸ್ ಏನೋ ಇದ್ದಂಗೆ ವಿನ್ ಆಗಿರೋದು ನಾವು. ಇದಾದಮೇಲೆ ಲಿವಿಂಗ್ಸ್ಟನ್ ಅವರು ಟಚ್ನ ಟಚ್ಗೆ ಬಂದರು ಆರ್ ಸಿ ಬಿಗೆ ಬರ್ತಾ ಇದ್ದಂಗೆ. ಇಬ್ಬರು ಇಂಗ್ಲೆಂಡು ಒ ಇಬ್ಬರು ಇಂಗ್ಲೆಂಡ್ ಬ್ಯಾಟ್ಸ್ಮನ್ನು ಟಚ್ಚಲ್ಲಿದ್ದಾರೆ, ಒಬ್ಬರು ಫಾರ್ಮಿಗೆ ಬಂದಿದ್ದಾರೆ. ಸೊ ಇನ್ನು ಆರ್ ಸಿ ಬಿಗೆ ಯಾವುದೇ ಥರದ ತಲೆನೋವಿಲ್ಲ. ಬಟ್ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ನೆಕ್ಸ್ಟು ಮ್ಯಾಚು ಚೆನ್ನೈಯಲ್ಲಿ ಚೆನ್ನೈನ ಫೇಸ್ ಮಾಡಬೇಕು. ಅದು ಚೆನ್ನೈಯಲ್ಲಿ ಅವರು ಡಾಮಿನೇಟ್ ಮಾಡಿ ಬಿಸಾಕಿದ್ದಾರೆ ನಮ್ಮನ್ನ. ಒಂದೇ ಮ್ಯಾಚ್ ಗೆದ್ದಿರೋದು ನಾವು ಚೆನ್ನೈಯಲ್ಲಿ. ಫಸ್ಟು ಮ್ಯಾಚೇ ಭರ್ಜರಿ ಶುಭಾರಂಭ ಆಗಿದೆ ಆರ್ ಸಿ ಬಿಗೆ. ಇನ್ನು ನೆಕ್ಸ್ಟ್ ಮ್ಯಾಚು ಚೆನ್ನೈನ ಫೇಸ್ ಮಾಡೋದೊಂದೇ ಬಾಕಿ. ಆಗ ಭುವನೇಶ್ವರ್ ಅವರು ಬರ್ತಾರೆ. ಜೊತೆಗೆ ಇದೇ ಥರ ನಮ್ಮ ಬೌಲಿಂಗ್ ಲೈನಪ್ಪು ಅಲ್ಲೂ ಕೂಡ ಕೆಲಸ ಮಾಡಬೇಕು. ಹಾಗೆಯೇ ಬ್ಯಾಟಿಂಗಲ್ಲಿ ಕೂಡ ಯಾರೂ ಈ ಕಳಪೆ ಅನ್ನೋ ಥರ ತೋರಿಸಲಿಲ್ಲ. ಇಡೀ ಟೀಮ್ ಟೋಟಲ್ ಅಲ್ಲ ಟೋಟಲ್ ಟೀಮೇ ಸಖತ್ತಾಗಿ ಪರ್ಫಾರ್ಮ್ ಮಾಡಿದೆ. So hope for the best. Next match ಕೂಡ ಹೀಗೆ ಆಗಲಿ. ಚೆನ್ನೈನ ಚೆನ್ನೈ ಹೋಮ್ ಗ್ರೌಂಡಲ್ಲೇ ಹೊಡೆದು ಬಿಸಾಕೋಣ ನೆಕ್ಸ್ಟ್ ಮ್ಯಾಚು. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಗಾಯ್ಸ್.